ಶ್ರೀಮಂತನಾದ ರಾಮಯ್ಯ ಅವನ ಹೆಣ್ಮಕ್ಳಿಗೆ ಮಾತ್ರ ಹಣ ಖರ್ಚು ಮಾಡಲ್ಲ. ರಾಮಯ್ಯನ ಹೆಂಡತಿ ಸಾವಿತ್ರಿ ಕೂಡ ಈ ವಿಷಯದ ಬಗ್ಗೆನೇ ಯಾವಾಗ್ಲೂ ಯೋಚನೆ ಮಾಡ್ತಿದ್ಲು. ಏನೇ ಏನೋ ಯೋಚನೆ ಮಾಡ್ತಾ ಇದೀಯಾ? ಏನಾಯ್ತು ನಿನಗೆ? ನನ್ನ ಹತ್ರ ಏನಾದ್ರೂ ಮಾತಾಡ್ಬೇಕಿತ್ತಾ? ಮಾತಾಡೋದಲ್ಲ ರೀ, ಒಂದ್ ವಿಷಯ ಕೇಳ್ಬೇಕು. ಸುಮಾರು ದಿನದಿಂದ ಈ ವಿಷಯದ ಬಗ್ಗೆ ಕೇಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಆದ್ರೆ ನೀವೇ ನನಗ್ ಸಮಯನೇ ಕೊಡ್ತಾ ಇಲ್ಲ. ಯಾವಾಗ್ಲೂ ನಿಮ್ಮಿಬ್ರು ಮಕ್ಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀರಾ. ದೊಡ್ಡವಳು ವೆನ್ನೆಲ, ಚಿಕ್ಕವಳು ಹಾಸಿನಿ ಇಬ್ರಿಗೂ ನೀವಂದ್ರೆ ತುಂಬಾ ಇಷ್ಟ. ನೀವು ಕೂಡ ಅವ್ರ ಹತ್ರ ತುಂಬಾ ಚೆನ್ನಾಗಿ ಮಾತಾಡ್ತಾ ಇರ್ತೀರಾ. ನನ್ ಮಾತು ಯಾವಾಗ್ಲೂ ಕೇಳಲ್ಲ. ಇದೆಲ್ಲ ಇವಾಗ ಯಾಕೆ? ಮೊದ್ಲು ಏನ್ ಕೇಳ್ಬೇಕು ಅಂತ ಅಂದ್ಕೊಂಡಿದ್ಯೋ ಅದನ್ ಕೇಳು. ಅದಲ್ಲ ರೀ, ಎಷ್ಟೇ ಹಣ ಇದ್ರೂ ಮಕ್ಳಿಗೆ ಯಾಕ್ ನೀವು ಹಣನೇ ಖರ್ಚು ಮಾಡಲ್ಲ? ಅರೆ ಇಷ್ಟೇನಾ? ಚಿಕ್ಕ ಪ್ರಶ್ನೆನೇ ಅಲ್ವಾ? ಇದಕ್ಕೆ ಇಷ್ಟೆಲ್ಲ ಯೋಚನೆ ಮಾಡ್ಬೇಕಾ? ನಿಮ್ಗದು ಚಿಕ್ಕದಾಗಿರ್ಬೋದು, ನನ್ಗಂತೂ ಅದು ತುಂಬಾ ದೊಡ್ಡ ಪ್ರಶ್ನೆ. ಹಾಗಾದ್ರೆ ಇಷ್ಟು ದೊಡ್ಡ ಪ್ರಶ್ನೆಗಳಿಗೆ ಉತ್ತರ ಕೊಡಕ್ಕೆ ಸುಮಾರು ಸಮಯ ಬೇಕಾಗುತ್ತೆ. ತುಂಬಾ ದೊಡ್ಡ ಪ್ರಶ್ನೆ ಅಲ್ವಾ? ಅಲ್ ನೋಡು, ನಿನ್ ಮಕ್ಳು ಬರ್ತಾ ಇದ್ದಾರೆ, ಅವ್ರ ಹತ್ರ ಸ್ವಲ್ಪ ಮಾತಾಡು. ಹಾಗೆ ಅವರಿಬ್ರು ಮಾತಾಡ್ತಾ ಇದ್ದಾಗ ವೆನಿಲಾ ಹಾಸಿನಿ ಅಲ್ಲಿಗೆ ಬಂದ್ರು. ಅವ್ರನ್ನ ನೋಡಿ ಅಪ್ಪ ಅಮ್ಮ ಇಬ್ರು ಸಂತೋಷಪಟ್ರು. ಅಮ್ಮ ಅಲ್ಲೇ ಇದ್ರು, ಮಕ್ಳಿಬ್ರು ಅಪ್ಪನ ಹತ್ರನೇ ಹೋಗಿ ನಿಂತ್ಕೊಂಡ್ರು. ಇಲ್ಲಿ ತಾಯಿ ಅಂತ ಒಬ್ಳು ಇದ್ದಾಳೆ, ನೆನ್ಪಲ್ಲಿದ್ಯಾ? ನನ್ ಹತ್ರ ಯಾರು ಬರಲ್ವಾ? ಸರಿ ಬಿಡು, ಇವಾಗ ಏನಾಯ್ತು? ನೀವು ಸುಮ್ನಿರಿ, ನಿಮ್ಗೇನ್ ಗೊತ್ತು? ನಾನೇ ಅಲ್ವಾ ಇವ್ರನ್ನ ಹೊತ್ತು ಹೆತ್ತು ಸಾಕಿರೋದು. ನಾಳೆ ಇವ್ರಿಗೂ ಮಕ್ಳು ಹುಟ್ಟುವಾಗ ಆವಾಗ ಅರ್ಥ ಆಗುತ್ತೆ ನನ್ ಕಷ್ಟ. ಹಾಗೆ ಸಾವಿತ್ರಿ ಬೇಜಾರಿಂದ ಹೇಳಿದಾಗ ವೆನ್ನೆಲ ಹಾಸಿನಿ ಇಬ್ರು ಹೋಗಿ ಅವ್ರ ತಾಯಿನ ತಬ್ಬಿ ಹಿಡ್ಕೊಂಡ್ರು. ಅವ್ರ ತಾಯಿ ನಗೋ ಥರ ಮಾಡಿದ್ರು. ಸುಮ್ನೆ ಆಟಾಡ್ತಿದ್ವಿ ಅಮ್ಮ, ನೀನು ನನ್ ಚಿನ್ನ ಅಲ್ವಾ, ನೀನು ನನ್ ಬೆಳ್ಳಿ ಅಲ್ವಾ? ಏನ್ರಿ ಇವ್ರಿಬ್ರು, ದೊಡ್ಡವಳಿಗೆ ಯಾವಾಗ್ಲೂ ಚಿನ್ನದ ಹುಚ್ಚು, ಚಿಕ್ಕವಳಿಗೆ ಬೆಳ್ಳಿ ಹುಚ್ಚು, ಇವ್ರಿಬ್ರಿಗೆ ಯಾಕೆ ಈ ರೀತಿ ಹುಚ್ಚು? ಅಮ್ಮ ಸುಮ್ನಿರಮ್ಮ, ಅಪ್ಪನ್ನ ಬೈಯೋದಂದ್ರೆ ನಿನಗಿಷ್ಟ ಅಲ್ವಾ? ಅದೇ ರೀತಿ ನಮ್ಮಿಬ್ರಿಗೂ ಇದಂದ್ರಿಷ್ಟ. ಅಪ್ಪ ಅಪ್ಪ, ನನಗ್ ಬರ್ತ್ಡೇ ಬರ್ತಾ ಇದೆ ಅಲ್ವಾ, ಈ ಸಲ ನನಗೆ ಒಳ್ಳೆ ಒಡವೆಗಳನ್ನ ಮಾಡಿಕೊಡಪ್ಪ. ಬೆಳ್ಳಿಯಲ್ಲಿಯೇ ಅಲ್ವಾ, ನನಗ್ ಗೊತ್ತು. ಹೌದಪ್ಪ. ಆದ್ರೆ ಹಾಸಿನಿ, ನಾನ್ ಹೇಳೋದ್ ಕೇಳು, ಇವಾಗ ಯಾವ್ದೇ ಒಡವೆನೂ ನನ್ನಿಂದ ಕೊಡ್ಸಕ್ಕಾಗಲ್ಲ. ನನ್ ವ್ಯಾಪಾರದಲ್ಲಿ ತುಂಬಾ ದೊಡ್ಡ ನಷ್ಟ ಬಂದಿದೆ. ಆವಾಗ್ಲಿಂದ ನನ್ನ ಹತ್ರ ಸ್ವಲ್ಪ ಹಣ ಹಣನೇ ಇಲ್ಲ. ಏನ್ರಿ ಇದು, ಯಾವಾಗ್ಲೂ ಮಕ್ಳತ್ರ ಏನಾದ್ರೂ ಒಂದ್ ಹೇಳಿ ಅವ್ರನ್ನ ನೋಯಿಸ್ತಾ ಇದ್ದೀರಾ? ಇಲ್ ನೋಡಿ ಮಕ್ಳೇ, ನೀವು ಕಾಲೇಜ್ಗೆ ಹೋಗಿ ನನ್ನ ಅಪ್ಪನ ಹತ್ರ ಮಾತಾಡ್ಬೇಕು. ಸಾವಿತ್ರಿ, ನೀನ್ ಕೂಡ ನನ್ ಮಾತ್ ಕೇಳು. ನಾನೊಂದ್ ಮುಖ್ಯವಾದ ವಿಷಯನ ನಿಮ್ ಹತ್ರ ಹೇಳ್ಬೇಕು. ಹೇಗೂ ಮಕ್ಳು ಕೂಡ ಇಲ್ಲೇ ಇದ್ದಾರೆ, ಆದ್ರಿಂದ ಆ ವಿಷಯನ ನಾನು ಇವತ್ತೇ ಹೇಳ್ತೀನಿ. ಹಾಗಂತ ಹೇಳಿ ರಾಮಯ್ಯ ಸೋಫಾದಲ್ಲಿ ಕೂತ್ಕೊಂಡ್ರು. ಆವಾಗ ವೆನ್ನೆಲ ಅವಳ ತಂದೆಗೆ ಒಂದು ಗ್ಲಾಸಲ್ಲಿ ನೀರ್ ತಗೊಂಡ್ ಬಂದ್ ಕೊಟ್ಲು. ಅಲ್ಲಿವರೆಗೂ ಸಂತೋಷವಾಗಿದ್ದವರು ರಾಮಯ್ಯನ ಮುಖ ನೋಡಿ ಅವರು ಬೇಜಾರ್ ಮಾಡ್ಕೊಂಡ್ರು. ಮನೆನೇ ತುಂಬಾ ಪ್ರಶಾಂತವಾಗಿತ್ತು. ಆವಾಗ ಸಾವಿತ್ರಿ, ಏನಾಯ್ತು ರೀ? ಯಾಕೆ ನೀವು ಒಂಥರ ಕೂತ್ಕೊಂಡಿದ್ದೀರಾ? ನೀವು ಈ ರೀತಿ ಬೇಜಾರಾಗಿದ್ದು ನಾನು ಯಾವಾಗ್ಲೂ ನೋಡಿದ್ದೇ ಇಲ್ವಲ್ಲ. ಏನೋ ನಗಾಡ್ತೀರಾ ಅಂತ ನಾನ್ ಕೂಡ ಜೋಕ್ ಮಾಡ್ತಾ ಇದ್ದೆ, ಆದ್ರೆ ಇಷ್ಟು ಸೀರಿಯಸ್ ಆಗ್ತೀರಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ವ್ಯಾಪಾರದಲ್ಲಿ ನಾನು ನನ್ನ ಸ್ನೇಹಿತನನ್ನ ನಂಬ್ಕೊಂಡಿದ್ದೆ, ಆದ್ರೆ ಅವ್ನು ನನಗ್ ಮೋಸ ಮಾಡ್ದ. ವ್ಯಾಪಾರದಲ್ಲಿ ಬಂದ ಲಾಭನ ಎತ್ಕೊಂಡು ಅವನು ಎಲ್ಲೋ ಓಡ್ ಹೋದ. ಅವನನ್ನ ಎಲ್ಲಾ ಜಾಗದಲ್ಲೂ ಹುಡುಕ್ತಾ ಇದ್ದೆ. ಪೊಲೀಸಲ್ಲೂ ಕೂಡ ಕಂಪ್ಲೇಂಟ್ ಮಾಡಿದ್ದೀನಿ, ಆದ್ರೆ ಯಾವುದೇ ಲಾಭನೂ ಇಲ್ಲ. ಇವಾಗ್ಲೂ ಅವನು ಎಲ್ಲಾದ್ರೂ ಇದ್ರೆ ಸಿಗ್ತಾನೆ, ನನ್ನ ಹಣ ನನಗ್ ಸಿಗುತ್ತೆ ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ನನಗೆ ಏನ್ ಮಾಡೋದಂತಾನೆ ಅರ್ಥ ಆಗ್ತಿಲ್ಲ. ಕೆಲವು ದಿನಗಳಿಂದ ಈ ವಿಷಯದಲ್ಲಿ ನಾನು ತುಂಬಾನೇ ಕಷ್ಟಪಡ್ತಾ ಇದ್ದೀನಿ. ಇಷ್ಟು ದಿನ ಒಳಗಡೆ ಇಟ್ಕೊಂಡಿದ್ದೆ, ಇವಾಗ ಬೇರೆ ದಾರಿ ಇಲ್ಲದೆ ನಾನು ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ನಡೆದ್ರೂ ಕೂಡ ನಮ್ಮ ಹತ್ರ ಯಾಕಪ್ಪ ಯಾವಾಗ್ಲೂ ಹೇಳಿಲ್ಲ? ನೀನು ಇಷ್ಟು ಕಷ್ಟಪಡ್ತಾ ಇದೀಯ ಅಂತ ನಮ್ ಯಾರಿಗೂ ಗೊತ್ತಿಲ್ಲಪ್ಪ. ಯಾವಾಗ್ಲೂ ನಗಾಡ್ತಾ ಇದೀಯಾ ಅಂತ ನಾವು ಕೂಡ ಅನ್ಕೊಂಡಿದ್ದೀವಿ. ಹಣ ಇಲ್ದೆ ಎಷ್ಟೆಲ್ಲ ಕಷ್ಟಪಡ್ತಿದ್ರೋ ಏನೋ. ನಿಮ್ಮ ಸ್ನೇಹಿತ ನಿಮಗೆ ಮಾಡಿದ ದ್ರೋಹದಿಂದ ನೀವು ತುಂಬಾನೇ ಕಷ್ಟಪಟ್ಟಿರ್ಬೇಕಲ್ವಾ? ಇಷ್ಟೆಲ್ಲ ನಡೆದ್ರೂ ನೀವು ನನ್ನ ಹತ್ರ ಒಂದ್ ಮಾತು ಕೂಡ ಹೇಳಲೇ ಇಲ್ವಲ್ಲ? ಅಂದ್ರೆ ನನ್ ಮೇಲೆ ಪ್ರೀತಿ ಅಷ್ಟೇನೆ ನಿಮ್ಗೆ? ಹಾಗಂತ ಹೇಳಿ ಸಾವಿತ್ರಿ ಅಳ್ತಾ ಇದ್ರು. ಸಾವಿತ್ರಿನೇ ನೋಡಿ ಮಕ್ಳು ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಆವಾಗ ಅವ್ರ ಹತ್ರ ರಾಮಯ್ಯ, ಇದಕ್ಕೆ ನಾನು ನಿಮ್ಮತ್ರ ಯಾವುದೇ ವಿಷಯನೂ ಹೇಳಲೇ ಇಲ್ಲ. ನಾನು ವಿಷಯ ಹೇಳಿದಿದ್ರೆ ನೀವೆಲ್ರೂ ಬೇಜಾರ್ ಮಾಡ್ಕೊಳ್ತಿದ್ರಿ, ಇದೇ ರೀತಿ ಅಳ್ತಾ ಇದ್ರಿ. ನೀವು ಬೇಜಾರ್ ಮಾಡ್ಕೊಳ್ಳೋದನ್ನೋ ನಿಮ್ ಕಣ್ಣಲ್ಲಿ ನೀರೋ ನನ್ನಿಂದ ನೋಡಕ್ಕಾಗಲ್ಲ, ಅದಕ್ಕೆ ನಾನು ಹೇಳಿಲ್ಲ. ನಿನಗೆ ನಾನಂದ್ರೆ ತುಂಬಾ ಇಷ್ಟ ಅಲ್ವಾಪ್ಪ? ನನ್ನ ಹತ್ರನೂ ಹೇಳಿಲ್ಲ ನೀನು. ತಂದೆ ಅನ್ನೋನು ಹಾಗೇನೇಮ್ಮ, ಎಷ್ಟೇ ಕಷ್ಟ ಬಂದ್ರೂ ಮಕ್ಳಿಗೋ ಹೆಂಡತಿಗೋ ಯಾವುದೇ ಕಷ್ಟನೂ ಗೊತ್ತಾಗ್ಬಾರ್ದು, ಎಲ್ಲ ಕಷ್ಟನೂ ಅವನೇ ಅನುಭವಿಸ್ಬೇಕು ಅಂತ ಅಂದ್ಕೊಳ್ಳೋನು. ಹೆಂಡತಿನ ಹೆತ್ತ ಮಕ್ಕಳನ್ನ ಬಿಟ್ಬಿಟ್ಟು ದೂರ ಎಲ್ಲೋ ಹೋಗಿ ಕೆಲಸ ಮಾಡ್ತಾನೆ. ಅವನ ಆಸೆಗಳು ಎಲ್ಲಾನು ಬಿಟ್ಟು ತನ್ನ ಮಕ್ಳಿಗೋಸ್ಕರ ಹೆಂಡತಿಗೋಸ್ಕರ ಕಷ್ಟಪಡ್ತಾನೆ. ಅವನೇ ಅಲ್ವಾ ತಂದೆ? ಹಾಗಂತ ಹೇಳಿದಾಗ ಮಕ್ಳಿಬ್ರು ಹೋಗಿ ಅವ್ರ ತಂದೆನ ತಬ್ಬಿ ಹಿಡ್ಕೊಂಡು ಅಳ್ತಾ ಇದ್ರು. ಅದನ್ನು ಸಾವಿತ್ರಿ ಇನ್ನು ಜೋರಾಗಿನೇ ಅಳ್ತಾ ಇದ್ರು. ಅಪ್ಪ, ನನ್ ಬರ್ತ್ಡೇ ಸೆಲೆಬ್ರೇಟ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ನೀವೇನು ಯೋಚನೆ ಮಾಡ್ಬೇಡಿ ಹಾಗಂತ ಹಾಸಿನಿ ಅವಳ ತಂದೆ ಹತ್ರ ಹೇಳಿದ್ಲು. ಆಮೇಲೆ ಹಾಸಿನಿ ವೆನ್ನೆಲ ಇಬ್ರು ಕಾಲೇಜ್ಗೆ ಹೊರಟೋದ್ರು. ಸಾವಿತ್ರಿ ಅವ್ರ ಕೆಲ್ಸ ಮಾಡಕ್ಕೆ ಒಳಗಡೆ ಹೋದ್ರು. ರಾಮಯ್ಯ ಮಾತ್ರ ಅವರ ಸ್ನೇಹಿತ ಎಲ್ಲಿದ್ದಾನೆ ಅಂತ ಹುಡುಕ್ತಾ ಹೋಗ್ತಾ ಇದ್ರು. ಹೀಗೆ ಕೆಲವು ದಿನಗಳು ಕಳೀತು. ಒಂದಿನ ರಾಮಯ್ಯನಿಗೆ ಇದ್ದಕ್ಕಿದ್ದಂತೆ ಹಾರ್ಟ್ ಅಟ್ಯಾಕ್ ಬಂತು. ಮನೆಯಲ್ಲಿ ಎಲ್ರ ಮುಂದ್ಗಡೆ ಕೆಳಗಡೆ ಬಿದ್ರು. ಎಲ್ರಿಗೂ ಏನ್ ಮಾಡೋದು ಅಂತಾನೂ ಅರ್ಥ ಆಗ್ಲಿಲ್ಲ. ರೀ, ಏನಾಯ್ತ್ರಿ? ಏನಾಯ್ತು ನಿಮ್ಗೆ? ಅಯ್ಯೋ ದೇವ್ರೆ, ದಯವಿಟ್ಟು ನನ್ ಮನೆಯವ್ರನ್ನ ಕಾಪಾಡು, ನನ್ ಮನೆಯವ್ರನ್ನ ಕಾಪಾಡು. ಅಮ್ಮ, ಅಪ್ಪನ ತಕ್ಷಣ ನಾವು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು. ಅಕ್ಕ, ನಾನು ಹೋಗಿ ಯಾರನ್ನಾದ್ರೂ ಕರ್ಕೊಂಡ್ ಬರ್ಲಾ? ಬೇಡ ಅಮ್ಮ, ಬೇಡ, ನನಗ್ ಗೊತ್ತಾಗ್ತಾ ಇದೆ, ಇನ್ನು ನಾನಿರಲ್ಲ. ನನ್ನನ್ನ ಕ್ಷಮಿಸ್ಬಿಡಿ ಮಕ್ಳೇ, ನೀವು ಏನ್ ಕೇಳಿದ್ರೂ ನಿಮ್ಗದನ್ನ ನನ್ನಿಂದ ಕೊಡ್ಸಕ್ಕಾಗ್ಲಿಲ್ಲ. ಗೆಳೆಯ ಮಾಡಿದ ದ್ರೋಹ, ವ್ಯಾಪಾರದಲ್ಲಿ ಬಂದ ನಷ್ಟ ಎರಡನ್ನೂ ನನ್ನಿಂದ ತಡ್ಕೊಳಕ್ಕಾಗ್ತಾ ಇಲ್ಲ. ನಿಮ್ಮಿಬ್ರನ್ನ ನಾನು ಯಾವಾಗ್ಲೂ ಸರಿಯಾಗಿ ನೋಡ್ಕೊಂಡಿದ್ದಿಲ್ಲ. ಬೇಜಾರು ಮಾಡ್ಕೊಳ್ಬೇಡಿ, ಅಮ್ಮನ್ನ ನೀವೇ ನೋಡ್ಕೊಳ್ಬೇಕು.
ಅಪ್ಪ, ಏನ್ ಮಾತಾಡ್ತಾ ಇದ್ದೀರಾ? ಏನು ಮಾತಾಡ್ಬೇಡಿ ಅಪ್ಪ, ನೀವಿಲ್ಲಾಂದ್ರೆ ನಾವಿಲ್ಲ. ಈ ಸಮಯದಲ್ಲಿ ಮಾತಾಡ್ಬಾರ್ದಪ್ಪ. ಅಪ್ಪ, ಏನೂ ಇಲ್ಲಪ್ಪ. ರೀ, ನಮ್ಮನ್ನ ಹೀಗೆ ಬಿಟ್ಬಿಡ್ತೀರಾ? ಅಮ್ಮ ವೆನ್ನೆಲ, ಹಾಸಿನಿ, ಇಲ್ ನೋಡಿ, ನಿಮ್ಮಮ್ಮ ಯಾವಾಗ್ಲೂ ಈ ರೀತಿ ಅಳೋದನ್ನ ನನ್ನಿಂದ ನೋಡೋಕ್ಕಾಗಲ್ಲ. ನೀವು ಕೂಡ ನಿಮ್ಮಮ್ಮನ ಜೋಪಾನವಾಗಿ ನೋಡ್ಕೊಳ್ಬೇಕು. ಅವಳ ಸಂತೋಷ ನನ್ ಸಂತೋಷ. ಹೇಳಕ್ಕೆ ಮರ್ತೋದೆ, ತಗೊಳ್ಳಿ, ಇದನ್ನ ಇಟ್ಕೊಳ್ಳಿ. ಹಾಗಂತ ರಾಮಯ್ಯ ಅವನ ಪ್ಯಾಕೆಟಿಂದ ಒಂದು ಚೀಟಿ ತೆಗೆದು ಸಾವಿತ್ರಿ ಅತ್ತ ಕೊಟ್ಟ. ಸಾವಿತ್ರಿ ಅದನ್ನ ಇಟ್ಕೊಂಡ್ಲು. ಮಕ್ಳಿಗೋಸ್ಕರ ಏನು ಮಾಡಲ್ವಾ ಏನು ಮಾಡಲ್ವಾ ಅಂತ ಕೇಳ್ತಾ ಇದ್ದೆ ಅಲ್ವಾ? ಎಲ್ಲಾನು ಮಾಡಿದೀನಿ, ಅದು ಆ ಚೀಟಿಯಲ್ಲಿದೆ, ಇಟ್ಕೊ ನೀನ್ ಅದನ್ನ. ಅಮ್ಮ ಹಾಸಿನಿ, ವೆನ್ನೆಲ, ನಿಮ್ಮ ಮದ್ವೆನ ಕೂಡ ನೋಡ್ದೆ ನಾನು ಹೋಗ್ತಾ ಇದ್ದೀನಿ. ನೀವು ಎಲ್ಲೇ ಇದ್ರೂ ಚೆನ್ನಾಗಿರ್ಬೇಕಮ್ಮ, ನಿಮ್ಮನ್ನ ನಾನು ನೋಡ್ತಾನೆ ಇರ್ತೀನಿ. ಹಾಗಂತ ಹೇಳಿ ರಾಮಯ್ಯ ಪ್ರಾಣ ಬಿಟ್ರು. ರಾಮಯ್ಯ ತೀರ್ಕೊಂಡಿದ್ರಿಂದ ಆ ಮನೆಯವರೆಲ್ಲರೂ ತುಂಬಾನೇ ಚಿಂತೆ ಪಟ್ರು. ಹಾಸಿನಿ ವೆನ್ನೆಲ ರಾಮಯ್ಯನನ್ನ ಎಪ್ಸೋ ಪ್ರಯತ್ನ ಎಷ್ಟೋ ಮಾಡಿದ್ರು. ಆ ಮನೇನೇ ದುಃಖದಲ್ಲಿ ಮುಳುಗಿ ಹೋಯ್ತು. ಮರುದಿನ ದಹನ ಸಂಸ್ಕಾರ ಎಲ್ಲ ಮುಗಿದ್ಮೇಲೆ ಮನೆಯಲ್ಲಿ ಅವ್ರ ಮೂರ್ ಜನ ಕೂತ್ಕೊಂಡು ಮಾತಾಡ್ತಾ ಇದ್ರು. ಆವಾಗ ರಾಮಯ್ಯ ಕೊಟ್ಟ ಚೀಟಿ ಸಾವಿತ್ರಿಗೆ ನೆನಪಾಯ್ತು. ಅದ್ರಲ್ಲಿ ಏನಿದೆ ಅಂತ ಓದ್ತಾ ಇದ್ರು. ಅದ್ರಲ್ಲಿ ಏನೋ ಬರ್ದಿತ್ತು. ನನಗಿದು ಸರಿಯಾಗಿ ಅರ್ಥ ಆಗ್ತಾ ಇಲ್ಲ ಅಮ್ಮ ವೆನ್ನೆಲ, ಹಾಸಿನಿ, ಇದೇನು ಅಂತ ಸ್ವಲ್ಪ ನೋಡಿ. ವೆನ್ನೆಲ ಅವಳ ತಾಯಿ ಹತ್ರ ಇರುವ ಚೀಟಿ ತೆಗೆದು ನೋಡಿದ್ಲು. ಅದ್ರಲ್ಲಿ ಒಂದು ಎಂಟಿ ಅಡ್ರೆಸ್ ಇತ್ತು. ಆ ಅಡ್ರೆಸ್ಸಲ್ಲಿ ಇರೋದು ಯಾರು? ನಿಮ್ಮಪ್ಪ ಇದ್ರ ಬಗ್ಗೆ ಏನೂ ಹೇಳಲೇ ಇಲ್ವಲ್ಲ ನನ್ನ ಹತ್ರ. ಅಪ್ಪ ಕೊಟ್ಟಿದ್ದಾರಂದ್ರೆ ಖಂಡಿತ ಏನಾದ್ರೂ ಒಂದು ವಿಷಯ ಇರ್ಬೇಕಮ್ಮ. ಒಂದ್ಸಲ ಅಲ್ಲಿ ಹೋಗ್ಬಿಟ್ಟು ನೋಡ್ಬಿಟ್ಟು ಬರೋಣ. ಹೌದಕ್ಕ, ಹೋಗಿ ನೋಡೋಣ ಅಮ್ಮ, ಹೋಗೋಣ ಅಮ್ಮ. ಸರಿ ಬನ್ನಿ. ಹಾಗೆ ಅವರೆಲ್ಲರೂ ಆ ಅಡ್ರೆಸ್ ಇರುವ ಜಾಗಕ್ಕೆ ಹೋದ್ರು. ಆ ಅಡ್ರೆಸ್ಸಲ್ಲಿ ಇರುವ ಮನೆಯ ಹೆಸರು ಸಾವಿತ್ರಿ ನಿಲಯ ಅಂತ ಬರ್ದಿತ್ತು. ಅದೇ ರೀತಿ ಅಲ್ಲಿದ್ದ ವಾಚ್ಮೆನ್ ಅವರನ್ನು ನೋಡಿ ಕೈ ಮುಗ್ದು ನಮಸ್ತೆ ಮಾಡ್ದ. ಅಮ್ಮ ನಮಸ್ತೆ, ನಾನು ಯಜಮಾನ್ರ ದಹನ ಸಂಸ್ಕಾರಕ್ಕೋಸ್ಕರ ಬಂದಿದ್ದೆ. ನೀವು ಬೇಜಾರಲ್ಲಿದ್ರಿ, ಅದಕ್ಕೆ ಏನೂ ಮಾತಾಡ್ಲಿಲ್ಲ. ಇಲ್ಲಿ ನೋಡಪ್ಪ, ನಮ್ಮಪ್ಪ ಈ ಅಡ್ರೆಸ್ ಕೊಟ್ರು, ಇದು ಯಾರ್ ಮನೆ? ಇದು ನಿಮ್ಮನೇನೆಮ್ಮ, ನಿಮ್ಮಪ್ಪನೇ ನಿಮಗೋಸ್ಕರ ಈ ಮನೇನ ಕಟ್ಸಿರೋದು. ತಗೊಳ್ಳಿ, ಕೀ ತಗೊಳ್ಳಿ, ಹೋಗಿ ನೋಡಿ. ಹಾಗಂತ ಅವ್ರಿಗೆ ಕೀ ಕೊಟ್ಟ. ಅದನ್ ತಗೊಂಡು ಮನೆಯೊಳಗಡೆ ಹೋಗಿ ನೋಡಿದವರು ತುಂಬಾನೇ ಆಶ್ಚರ್ಯಪಟ್ರು. ಅದು ತುಂಬಾ ದೊಡ್ಡ ಮನೆ. ಅದರಲ್ಲಿ ಎರಡು ರೂಮ್ಗಳು ಇತ್ತು, ಒಂದು ವೆನ್ನಿಲಾಗೆ, ಒಂದು ಹಾಸಿನಿಗೆ. ಅವರವರ ರೂಮ್ ಒಳಗಡೆ ಹೋಗಿ ನೋಡಿದ್ರು. ನೋಡಿದ ತಕ್ಷಣ ಅವರಿಬ್ರು ಆಶ್ಚರ್ಯಪಟ್ರು. ವೆನ್ನೆಲ ರೂಮಲ್ಲಿ ಗೋಲ್ಡನ್ ಬಾತ್ರೂಮ್ ಇತ್ತು, ಹಾಸಿನಿ ರೂಮಲ್ಲಿ ಸಿಲ್ವರ್ ಬಾತ್ರೂಮ್ ಇತ್ತು. ಅದನ್ನ ನೋಡಿ ಅವರಿಬ್ರು ಕೂಡ ತುಂಬಾ ಆಶ್ಚರ್ಯಪಟ್ರು. ಅಮ್ಮ ಅಮ್ಮ, ನನ್ ರೂಮ್ ನೋಡಿದ್ಯಾ? ನನ್ ರೂಮ್ ನೋಡಿದ್ಯಾ ಅಮ್ಮ? ನೋಡ್ದೆಮ್ಮ, ಅವರು ಅವತ್ತೇ ಹೇಳಿದ್ರು, ನಾನಿಲ್ಲ ಅಂದ್ರೂ ಕೂಡ ನನ್ ಮಕ್ಳಿಗೆ ಯಾವುದೇ ಕೊರತೆನೂ ಇರಲ್ಲ ಅಂತ. ಅವರು ಹೇಳಿದ್ದನ್ನ ಹಾಗೇನೆ ಮಾಡಿದ್ದಾರೆ. ಹಾಗೆ ಸಾವಿತ್ರಿ, ಹಾಸಿನಿ, ವೆನ್ನೆಲ ಮೂರ್ಜನ ಮಾತಾಡ್ತಾ ಇದ್ದಾಗ ವಾಚ್ಮ್ಯಾನ್ ಅವ್ರ ಹತ್ರ ಬಂದು ಒಂದ್ ದೊಡ್ಡ ಮೂಟೆನ ಕೊಟ್ಟ. ಹಾಗೇನೆ ಒಂದು ಲೆಟರ್ನೂ ಕೊಟ್ಟ.
ಇದನ್ನ ಯಾರ್ ಕೊಡಕ್ ಹೇಳಿದ್ದು? ಯಾರೋ ಒಬ್ಬ ವ್ಯಕ್ತಿ ಬಂದು ಈ ಚೀಲ ಕೊಟ್ಟು ಹೋದ್ರಮ್ಮ, ಹಾಗೇನೆ ಈ ಲೆಟರ್ನ ಕೂಡ ಕೊಟ್ಬಿಟ್ಟು ಹೋದ್ರು. ವೆನ್ನೆಲ ಆ ಲೆಟರ್ ತೆಗೆದು ಓದ್ತಾ ಇದ್ಲು. ನನ್ನ ಸ್ನೇಹಿತ ರಾಮಯ್ಯನನ್ನ ಮೋಸ ಮಾಡಿ ಹಣ ತಗೊಂಡು ಓಡ್ ಹೋದವನು ನಾನು. ನನ್ನ ಮುಖ ತೋರಿಸಿ ನಿಮ್ಮ ಹತ್ರ ಕ್ಷಮಾಪಣೆ ನನ್ನಿಂದ ಕೇಳಕ್ಕಾಗಲ್ಲ. ನಾನ್ ಮಾಡಿದ್ದು ತಪ್ಪು, ನನ್ನನ್ನ ಕ್ಷಮಿಸ್ಬಿಡಿ. ಮೋಸ ಮಾಡಿದ ಹಣನ ನಾನ್ ಕೊಟ್ಟಿದ್ದೀನಿ. ವೆನ್ನೆಲ ಲೆಟರ್ ಓದ್ತಾ ಇದ್ದಾಗ ಸಾವಿತ್ರಿ ಜೋರಾಗಿ ಅಳ್ತಾ ಇದ್ಲು. ಅವ್ಳ ಕಣ್ಣಿಂದ ಕಣ್ಣೀರ್ ಬಂತು. ವೆನ್ನೆಲ ಹಾಸಿನಿ ಇಬ್ರು ಅವಳನ್ನ ಸಮಾಧಾನ ಮಾಡಿದ್ರು. ಅಳ್ಬೇಡ ಅಮ್ಮ, ಅಪ್ಪ ಹೋದ್ರೂ ಕೂಡ ನಾವು ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ ಅವ್ರಿಂದ ಏನೇನಾಗುತ್ತೋ ಎಲ್ಲಾನು ಮಾಡ್ಬಿಟ್ಟಿಟ್ಬಿಟ್ಟು ಹೋಗಿದ್ದಾರೆ. ನೀನು ಅಳ್ಬಾರ್ದು ಅನ್ನೋದು ಅಪ್ಪನ ಆಸೆ ಅಮ್ಮ. ಹಾಗೆ ಇಬ್ರು ಮಕ್ಕಳು ಅವ್ರ ತಾಯಿನ ಸಮಾಧಾನ ಮಾಡಿದ್ರು. ಆ ದಿನದಿಂದ ಅವ್ರ ಮೂರ್ ಜನ ಅದೇ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ವೆನ್ನೆಲ ಗೋಲ್ಡನ್ ಬಾತ್ರೂಮ್ನ, ಹಾಸಿನಿ ಸಿಲ್ವರ್ ಬಾತ್ರೂಮ್ನ ನೋಡಿ ತುಂಬಾನೇ ಸಂತೋಷಪಟ್ರು. ಸತ್ತೋದ ಅವ್ರ ತಂದೆ ಬಗ್ಗೆ ಯೋಚನೆ ಮಾಡ್ಕೊಂಡು ಅವ್ರು ಕೊಟ್ಟ ಕೊನೆ ಉಡುಗೊರೆ ನೋಡಿ ಸಂತೋಷ ಪಟ್ಕೊಂಡು ಸಾವಿತ್ರಿನ ಚೆನ್ನಾಗಿ ನೋಡ್ಕೊಳ್ತಿದ್ರು. ಹಾಗೆ ಅವರು ಯಾವಾಗ್ಲೂ ಯಾವುದೇ ಕೊರತೆನೂ ಇಲ್ದೇ ಇರೋ ತರ ಚೆನ್ನಾಗಿ ಬಾಳೋದಕ್ಕೋಸ್ಕರ ರಾಮಯ್ಯ ಮಾಡಿದ್ರು.
ಗಂಗಾರಾಮ್ ಹಳ್ಳಿಯಲ್ಲಿ ಸೌದೆಯನ್ನು ಮಾರಿಕೊಂಡು ಜೀವನ ಮಾಡ್ತಿರುವ ರಾಜಯ್ಯ ಸುಲೋಚನಾ ದಂಪತಿಗೆ ಹಾಸಿನಿ ವೆಣ್ಣಿಲ ಎನ್ನುವ ಮದುವೆ ವಯಸ್ಸಲ್ಲಿ ಹೆಣ್ಮಕ್ಳಿದ್ರು. ರಾಜಯ್ಯ ಸುಲೋಚನಾ ದಂಪತಿ ಕೈಯಲ್ಲಿ ಕೊಡಲಿಯನ್ನು ಹಿಡಿದುಕೊಂಡು ಸೌದೆಗೋಸ್ಕರ ಕಾಡಿಗೆ ಹೋಗ್ತಿದ್ರು. ರಾತ್ರಿಯವರೆಗೂ ಸೌದೆಯನ್ನು ಕಡಿದು ಅದನ್ನು ಮಾರಲು ಟೌನಿಗೆ ಹೋಗ್ತಿದ್ರು. ಅದು ಅವರ ದಿನಚರಿಯಾಗಿತ್ತು. ಹೀಗೆ ಸೌದೆ ಮಾರಿ ಬರುವ ಹಣದಲ್ಲಿ ತಮ್ಮ ಇಬ್ಬರು ಹೆಣ್ಣು ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ತಿದ್ರು. ಹಾಸಿನಿ ವೆಣ್ಣಿಲ ಮನೆ ಕೆಲ್ಸ, ಅಡುಗೆ ಕೆಲ್ಸವನ್ನು ಇಬ್ಬರು ಸೇರಿ ಮಾಡಿಕೊಂಡು ಟೌನಲ್ಲಿರುವ ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಾ ಇದ್ರು. ಒಂದು ದಿನ ಕಾಲೇಜಿನ ಆವರಣದಲ್ಲಿ ಹಾಸಿನಿ ಮೂವತ್ತು ವರ್ಷದ ಅಕ್ಷಯ್ ಜೊತೆ ಮಾತಾಡ್ತಿರೋದ್ನ ವೆಣ್ಣಿಲ ನೋಡಿದ್ಲು. ಅಕ್ಕ, ಯಾರದು? ಅಕ್ಷಯ್ ತಂಗಿ, ನಮ್ಮ ದೊಡ್ಡತ್ತೆ ಶೇಷರತ್ನ ಮಗ, ನಮಗೆ ಭಾವ ಆಗ್ತಾರೆ. ನನ್ನ ಮದ್ವೆ ಮಾಡ್ಕೊಂಡು ನಮ್ಮ ಎರಡು ಕುಟುಂಬ ಒಂದಾಗ್ಬೇಕು ಅಂತ ಪ್ರತಿದಿನ ಹೀಗೆ ನನ್ ಜೊತೆ ಕೇಳ್ತಾನೆ ಇರ್ತಾರೆ. ಯಾವಾಗಿಂದ ಕೇಳ್ತಿದ್ದಾರೆ ಅಕ್ಕ? ತುಂಬಾ ದಿನ ಆಯ್ತಮ್ಮ. ಈ ವಿಷಯನ ನಾನ್ ನಿಂಗೆ ಹೇಳ್ಬೇಕು ಅಂತ ತುಂಬಾ ದಿನದಿಂದನೇ ನೋಡ್ತಾ ಇದ್ದೆ. ಇವತ್ ನೀನೇ ನೋಡ್ದೆ ಅಲ್ವಾ, ನಿನಗೆ ವಿಷಯ ಎಲ್ಲ ಗೊತ್ತಾಯ್ತು. ಅಯ್ಯೋ ಅಕ್ಕ, ನಮ್ಮ ದೊಡ್ಡ ಅತ್ತೆ ಮೇನಾ ರತ್ನನಿಗೆ ಮೊದ್ಲೇ ಹಣದ ಆಸೆ, ಅದು ನಮ್ಮತ್ರ ಇಲ್ಲ ಅಂತ ತಾನೆ ನಮ್ ಮನೆಗೆ ಹೋಗೋದ್ ಬರೋದ್ನ ನಿಲ್ಸ್ಬಿಟ್ರು. ಅಂಥವ್ರು ನಿನ್ನ ಮನೆ ಸೊಸೆಯಾಗಿ ಮಾಡ್ಕೋತಾರೆ ಅಂತ ನೀನ್ ಹೇಗೆ ಆಲೋಚನೆ ಮಾಡ್ತಿದ್ಯಾ ಹೇಳು? ಅದೆಲ್ಲ ನನ್ಗೆ ಗೊತ್ತಿಲ್ಲ ತಂಗಿ. ಭಾವನೆ ಅತ್ತೆನ ನಮ್ ತಂದೆನ ಒಪ್ಪಿಸ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನನ್ ಭಾವನ ಇಷ್ಟಪಟ್ಟೆ. ನಾನ್ ಮದ್ವೆ ಆದ್ರೆ ಭಾವನನೇ ಆಗೋದು, ಇಲ್ಲ ಅಂದ್ರೆ ಇಲ್ಲ. ಈ ವಿಷಯನ ನೀನೇ ತಂದೆ ಜೊತೆ ಹೇಳ್ಬೇಕು. ಇದ್ರಲ್ಲಿ ನಾನು ನೀನು ಹೇಳೋದಕ್ಕೆ ಏನಕ್ಕ ಇದೆ? ಭಾವ ಯಾವಾಗ ನಮ್ ಮನೆಗ್ ಬರ್ತಾರೆ?
ಇವತ್ ಸಂಜೆ ನಮ್ಮ ಮನೆಗ್ ಬರ್ತೀನಿ ಅಂತ ಹೇಳಿದಾರೆಮ್ಮ. ಬಾವನ್ ಮಾತ್ ಮೇಲೆ ನಂಬಿಕೆ ಇದೆಯಾ? ನಂಬಿಕೆ ಇದೆ ತಂಗಿ. ಬಾವ ನನ್ನನ್ನೇ ಮದ್ವೆ ಆಗೋದು ಅಂತ ನನಗೆ ಮಾತ್ ಕೊಟ್ಟಿದ್ದಾರೆ. ನನ್ ಕೈಯಲ್ಲಿ ಕೈಯಿಟ್ಟು ಸತ್ಯ ಕೂಡ ಮಾಡಿದ್ದಾರೆ. ನನ್ಗೆ ಅವ್ರ ಮೇಲೆ ನಂಬಿಕೆ ಇದೆ. ಅಂದ್ರೆ ಸಂಜೆ ಬಂದು ಮಾತಾಡ್ತೀನಿ ಅಂತ ಹೇಳಿದಾರೆ ಅಲ್ಲ, ಆವಾಗ ಗೊತ್ತಾಗುತ್ತೆ ಬಾವನ್ ಮೇಲೆ ನಿಂಗೆ ನಂಬಿಕೆ ಬರುತ್ತೆ. ಸರಿ ಅಕ್ಕ, ಮೊದ್ಲು ನಾವಿಬ್ರು ಮನೆಗೆ ಹೋಗಿ ತಂದೆ ತಾಯಿಗೆ ವಿಷಯನ ಹೇಳ್ಬೇಕು. ಆಮೇಲೆ ಬಾವ ದಿಢೀರಂತ ಮನೆಗೆ ಬಂದು ತಂದೆ ತಾಯಿ ಜೊತೆ ಮಾತಾಡಿದ್ರೆ ಅವ್ರು ಕೋಪ ಪಡ್ತಾರೆ. ಹೌದು ತಂಗಿ, ಬಾ. ಹೀಗೆ ಅಕ್ಕ ತಂಗಿ ಇಬ್ರು ಸೇರಿ ಬಸ್ಸಿನಲ್ಲಿ ಮನೆಗೆ ಹೋದ್ರು. ಮನೆಯಲ್ಲಿ ಮಂಚದ ಮೇಲೆ ರಾಜಯ್ಯ ಸುಲೋಚನಾ ದಂಪತಿಗಳು ಹಾಸಿನಿ ಮದ್ವೆ ಬಗ್ಗೆ ಮಾತಾಡ್ತಾ ಇದ್ರು. ಏನ್ರಿ, ಹಾಸಿನಿ ಮದ್ವೆ ಬಗ್ಗೆ ಚಂದ್ರಣ್ಣ ಹೇಳಿದ ಬಗ್ಗೆ ಏನಾದ್ರೂ ಯೋಚನೆ ಮಾಡಿದ್ರಾ? ಆಲೋಚನೆ ಮಾಡ್ಲಿಕ್ಕೆ ಏನಿದೆ ಸುಲೋಚನಾ, ಚಂದ್ರಯ್ಯ ಮಗನನ್ನು ನಾವು ಚಿಕ್ಕ ವಯಸ್ಸಿನಿಂದ ಕೂಡ ನೋಡ್ತಾನೆ ಇದ್ದೀವಿ ತಾನೆ. ನಮಗಿಂತ ಅವರ ಜೀವನ ತುಂಬಾನೇ ಚೆನ್ನಾಗಿದೆ. ಓದದಿದ್ರೂ ಟೌನಲ್ಲಿ ಮೆಕ್ಯಾನಿಕ್ ಶಾಪ್ ಇಟ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದಾನೆ. ಸಂಬಳನ ತಗೊಂಬಂದು ತಂದೆ ತಾಯಿ ಕೈಯಲ್ಲಿ ಕೊಡ್ತಾನೆ. ತುಂಬಾ ಒಳ್ಳೆಯವನು. ಆದ್ರೆ ಈ ವಿಷಯದ ಬಗ್ಗೆ ಹಾಸಿನಿಗೆ ಹೇಳ್ರಿ. ಹೀಗೆ ಮಾತಾಡ್ತಾ ಇರುವಾಗ ಹಾಸಿನಿ ವೆಣ್ಣಿಲ ಕಾಲೇಜಿಂದ ಮನೆಗೆ ಬಂದ್ರು. ಯಾವ ವಿಷಯದ ಬಗ್ಗೆ ಅಪ್ಪ ಅಕ್ಕನ್ ಜೊತೆ ಮಾತಾಡೋದು? ಬಂದ್ರಮ್ಮ, ಬನ್ನಿ ಇಲ್ಲಿ ಕೂತ್ಕೊಳ್ಳಿ. ಹಾಗೆ ಹೇಳಿದಾಗ ಸುಲೋಚನಾ ಎದ್ದು ನಿಂತ್ಲು. ಅಕ್ಕ ತಂಗಿ ಇಬ್ರು ಬೆಡ್ ಮೇಲೆ ಕೂತ್ಕೊಂಡ್ರು. ರಾಜಯ್ಯ ಹೇಳಲಾರಂಭಿಸಿದ, ಚಂದ್ರಯ್ಯ ಮಾಮನ ಮಗ ಸಂಪತ್ ನಿನಗೆ ಗೊತ್ತು ತಾನಮ್ಮ? ಗೊತ್ತಪ್ಪ, ಟೌನಲ್ಲಿ ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಿದ್ದಾರಲ್ವಾ? ಹೌದಮ್ಮ, ಇವತ್ತು ಆ ಚಂದ್ರಯ್ಯ ಬಂದು ನಿನ್ನನ್ನು ಅವರ ಮನೆ ಸೊಸೆಯಾಗಿ ಕಳಿಸ್ಬೇಕು ಅಂತ ಕೇಳ್ಕೊಂಡ್ರು. ನಾನು ನಿಮ್ಮಮ್ಮ ಸಂತೋಷವಾಗಿ ಒಪ್ಪಿಕೊಂಡು. ಅದಲ್ಲಪ್ಪ ಬಾವಾ. ಹೀಗೆ ಹಾಸಿನಿ ಹೇಳ್ತಾ ಇರುವಾಗ ರಾಜಯ್ಯ ದಂಪತಿಗಳು ಗೊಂದಲದಿಂದ ನೋಡಿದ್ರು. ಅದೇ ಅಪ್ಪ, ದೊಡ್ಡ ಅತ್ತೆ ಶೇಷಾದ್ರಿ ರತ್ನ ಅವರ ಮಗ ಅಕ್ಷಯ್ ಬಾವ ಇದ್ದಾರಲ್ವಾ, ಅಕ್ಕ ಬಾವ ಒಬ್ರಿಗೊಬ್ರು ಇಷ್ಟಪಡ್ತಿದ್ದಾರೆ. ಬಾವ ಬಂದು ನಿಮ್ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರು. ಅಷ್ಟ್ರಲ್ಲಿ ನೀವು. ಬೇಡಮ್ಮ, ನಮ್ಮ ಜೀವನನ ನೀನು ನೋಡಿದ್ಯಾ ತಾನೇ? ನನ್ನ ತಂಗಿ ಶೇಷರತ್ನ ಈ ಮದ್ವೆಗೆ ಒಪ್ಕೊಳ್ಳೋದಿಲ್ಲ. ಮೊದ್ಲೇ ಅವಳು ಹಣದ ಹುಚ್ಚಿ, ಹಣ ಬೇಕೇ ಹೊರ್ತು ಸಂಬಂಧ ಬೇಡ. ಹೀಗೆ ಮಾತಾಡ್ತಾ ಇರುವಾಗ ಅವರ ಮನೆಗೆ ಅಕ್ಷಯ್ ಬಂದ. ಎಲ್ಲರೂ ಎದ್ದು ನಿಂತ್ರು. ನೀವು ಹೇಳೋದು ಸರಿನೇ ಮಾವ, ನಮ್ಮಮ್ಮನ್ಗೆ ಹಣ ಬೇಕು, ನನಗೆ ಹಾಸಿನಿ ಬೇಕು. ನಾನು ಹಾಸಿನಿನ ಮದ್ವೆ ಮಾಡ್ಕೊಂಡು ಮಹಾರಾಣಿ ರೀತಿ ನೋಡ್ಕೊಳ್ತೀನಿಯಪ್ಪ. ಅಪ್ಪ ಅಕ್ಷಯ್, ನೀನ್ ನಿಮ್ ತಾಯಿ ಜೊತೆ ಹೇಳಿದೀಯಾ? ಅವ್ರ ಜೊತೆ ಹೇಳಕ್ಕಿಂತ ಮದ್ವೆ ಮಾಡ್ಕೊಂಡೋಗಿ ಮುಂದೆ ನಿಂತ್ರೆ ಚೆನ್ನಾಗಿರುತ್ತೆ ಅನ್ಕೋತೀನಿ ಮಾವ. ಅದಕ್ಕೆ ನಾವು ಒಪ್ಪೋದಿಲ್ಲಪ್ಪ.
ಹೌದಪ್ಪ, ಅದಕ್ಕೆ ನಾವು ಒಪ್ಕೊಳ್ಳೋದಿಲ್ಲ. ಹಾಸಿನಿ, ನಾನು ಹೇಳದ್ನ ನೀನಾದ್ರೂ ಅರ್ಥ ಮಾಡ್ಕೋ. ಮೊದ್ಲೇ ಹೇಳಿದ್ರೆ ನಮ್ಮಮ್ಮ ಈ ಮದ್ವೆಗೆ ಒಪ್ಪೋದೇ ಇಲ್ಲ. ಅದೇ ನಾವು ಮದ್ವೆ ಮಾಡ್ಕೊಂಡು ಮುಂದೆ ಹೋಗಿ ನಿಂತ್ರೆ ಹೇಗೋ ಮದ್ವೆ ಆಯ್ತಲ್ಲ ಅಂತ ಒಂದ್ ನಾಲ್ಕು ಮಾತು ಬೈದು ಆಮೇಲೆ ಮನೆಯೊಳಗೆ ಕರ್ಕೋತಾರೆ. ಹೀಗೆ ಸ್ವಲ್ಪ ದಿನಗಳ ಕಾಲ ನಮ್ಮ ತಾಯಿ ಏನ್ ಹೇಳ್ತಾರೋ ಅದನ್ನ ಮಾಡ್ಕೊಂಡು ನೀನ್ ಮನೇಲಿದ್ರೆ ನಮ್ ಲೈಫ್ ಚೆನ್ನಾಗಿರುತ್ತೆ. ಏನ್ ಹೇಳ್ತೀಯಾ? ಹಾಗೆ ಹೇಳಿದಾಗ ಹಾಸಿನಿ ಆಲೋಚನೆ ಮಾಡಲಾರಂಭಿಸಿದ್ಲು. ಅವಳಿಗೆ ಅಕ್ಷಯ್ ಹೇಳಿದ್ದು ಸರಿ ಎನ್ಸ್ತು. ಹಿಂದೆ ಮುಂದೆ ಯೋಚನೆ ಮಾಡದೆ ಅಕ್ಷಯ್ ಕೈನ ಹಿಡ್ಕೊಂಡ್ಲು. ರಾಜಯ್ಯ ಸುಲೋಚನ ದಂಪತಿಗೆ ಹಾಸಿನಿ ತೀರ್ಮಾನ ಅರ್ಥ ಆಯಿತು. ಇಬ್ರು ಕಣ್ಣೀರಾಕಿದ್ರು. ಹಾಸಿನಿ ಅಕ್ಷಯ್ ಅಲ್ಲಿಂದ ಹೊರಟೋಗಿ ದೇವಸ್ಥಾನದಲ್ಲಿ ಮದ್ವೆ ಮಾಡ್ಕೊಂಡು ಅಕ್ಷಯ್ ಮನೆಗೆ ಬಂದ್ರು. ಅಪ್ಪ ಅಕ್ಷಯ್, ನೀನು ಮದ್ವೆ ಮಾಡ್ಕೊಂಡೆ ಅಂತ ಗೊತ್ತಾಯ್ತು. ಈ ಹುಡ್ಗಿ ಯಾರು? ಇವಳಿಗೆ ಆಸ್ತಿ ಏನಾದ್ರೂ ಇದೆಯಾ? ಅಮ್ಮ, ಇವಳಿಗೆ ಆಸ್ತಿ ಏನೂ ಇಲ್ಲ. ಇವಳು ನಮ್ಮ ರಾಜಯ್ಯ ಮಾವನ ಮಗಳಮ್ಮ. ಹಾಗೆ ಹೇಳಿದಾಗ ಶೇಷರತ್ನನಿಗೆ ತುಂಬಾ ಕೋಪ ಬಂತು. ಅಕ್ಷಯ್ ಹಾಸಿನಿನ ತುಂಬಾ ಬೈದ್ಲು. ಹಾಸಿನಿ ಕಣ್ಣೀರನ್ನು ಹಾಕ್ತಾ ಇದ್ಲು. ಅಕ್ಷಯ್ ಹೋಗಿ ತನ್ನ ತಾಯಿಯನ್ನು ಬೇಡಿಕೊಳ್ತಾ ಇದ್ದ. ಇಲ್ ನೋಡಪ್ಪ, ನೀನ್ ಇಷ್ಟೊಂದು ಕೇಳ್ಕೊಳ್ತಾ ಇದ್ದೀಯಲ್ಲ, ಅವಳು ನನ್ ಮನೆಯಲ್ಲಿ ಕೆಲ್ಸದಾಳಂಗೆ ಇರೋದಾದ್ರೆ ಈ ಮನೆಯೊಳಗೆ ಬರ್ಲಿ, ಇಲ್ಲದಿದ್ರೆ ಇಲ್ಲಿಂದ ಹೊರಟೋಗ್ಲಿ. ಹಾಸಿನಿ ಆ ಮನೆಯೊಳಗೆ ಕಾಲಿಟ್ಲು. ಅಂದಿನಿಂದ ಅವಳಿಗೆ ಕಷ್ಟಗಳು ತಪ್ಪಿದ್ದೇ ಅಲ್ಲ. ಅವಳಿಗೆ ಅಂತ ಒಂದು ರೂಮ್ ಕೊಟ್ರು. ಒಂದು ಚಾಪೆ ದಿಂಬನ್ನು ಕೊಟ್ಟು ರೂಮಿಗೆ ಕಳ್ಸಿದ್ರು. ಅಕ್ಷಯ್ ಮಾತ್ರ ಬೆಡ್ಡಲ್ಲಿ ಆರಾಮವಾಗಿ ನಿದ್ರೆ ಮಾಡ್ತಿದ್ದ. ಹಾಸಿನಿ ಮಾತ್ರ ಚಾಪೆ ಮೇಲೆ ಕೆಳಗೆ ಮಲಗಿದ್ಲು. ಶೇಷರತ್ನಂ ಅಲಾರಾಮನ್ನು ನಾಲ್ಕು ಗಂಟೆಗೆ ಇಟ್ಕೊಂಡು ಹಾಸಿನಿ ರೂಮಿಗೆ ಬಂದು ಅವಳ ಮೇಲೆ ನೀರನ್ನು ಹಾಕಿದ್ಲು. ಹಾಸಿನಿ ತಡವಡಿಸಿಕೊಂಡು ಎದ್ಲು. ಬೆಳಿಗ್ಗೆ ಎದ್ದು ರಂಗೋಲಿಯನ್ನು ಹಾಕಿದ್ಲು, ಅಡುಗೆ ಮಾಡಿದ್ಲು, ಬಟ್ಟೆ ಒಗೆದ್ಲು. ಮಧ್ಯಾಹ್ನ ಎರಡು ಗಂಟೆಗೆ ಖಾರದ ಊಟ ತಿಂದ್ಲು. ದಿನಗಳು ಕಳೆದಂತೆ ಹಾಸಿನಿಗೆ ಕೆಲ್ಸ ಕೂಡ ಜಾಸ್ತಿ ಆಯಿತು. ಅಕ್ಷಯ್ ಕೂಡ ಸರಿಯಾಗಿ ಮಾತಾಡ್ತಾನೆ ಇರ್ಲಿಲ್ಲ. ಒಂದು ದಿನ ಹಣ ಇರುವ ಋತಿಕಾ ಮನೆಗೆ ಬಂದ್ಲು. ಅಕ್ಷಯ್ ಅವಳನ್ನು ಮದುವೆಯಾಗಲು ಒಪ್ಪಿಕೊಂಡ. ಆ ವಿಷಯ ಗೊತ್ತಾಗಿ ಹಾಸಿನಿ ಅವಳ ರೂಮಲ್ಲಿ ಮಲ್ಕೊಂಡು ಅಳ್ತಾ ಇದ್ಲು. ಶೇಷರತ್ನಂ ಅಕ್ಷಯ್ ಆ ರೂಮೊಳಗೆ ಬಂದ್ರು. ಅಕ್ಷಯ್ ಹಾಸಿನಿಯನ್ನು ದಿಂಬು ಇಟ್ಟು ಕೊಲ್ತಾ ಇದ್ದಾಗ ಶೇಷರತ್ನ ಅವಳ ಕಾಲನ್ನು ಹಿಡ್ಕೊಂಡಿದ್ಲು. ಹಾಸಿನಿ ಒದ್ದಾಡುತ್ತಾ ಹತ್ತು ನಿಮಿಷದ ನಂತರ ಜೀವ ಕಳ್ಕೊಂಡ್ಲು. ಅಮ್ಮ ಮಗ ಇಬ್ರು ಸೇರಿಕೊಂಡು ಯಾರಿಗೂ ಗೊತ್ತಿಲ್ದೆ ರಾತ್ರಿ ಸಮಯದಲ್ಲಿ ಕಾಡಿಗೆ ಬಂದು ಮಣ್ಣು ಮಾಡಿದ್ರು. ಆ ನಂತರ ಯಾರಿಗೆ ಗೊತ್ತಿಲ್ದೆ ಮನೆಗೆ ಬಂದು ಮಲ್ಕೊಂಡ್ರು. ಅವರಿಗೆ ಆವಾಗ ಗೊತ್ತಿಲ್ಲ ಹಾಸಿನಿ ದೆವ್ವವಾಗಿ ಬದ್ಲಾಗಿ ಅವರ ಮೇಲೆ ಸೇಟ್ ತೀರಿಸ್ಕೊಳ್ತಾಳೆ ಅಂತ. ಎರಡು ಗಂಟೆಗಳ ನಂತರ ಹಾಸಿನಿ ದೆವ್ವ ಅವರ ಮನೆಗೆ ಬಂದ್ಲು. ತಂಗಿಯನ್ನು ನಿದ್ರೆಯಿಂದ ಎಬ್ಸಿದ್ಲು. ಬೆಣ್ಣಿಲ ಭಯಪಡ್ತಿದ್ದಾಗ, ಬೆಣ್ಣಿಲ, ನಾನು ನಿನ್ನ ಅಕ್ಕ ಹಾಸಿನಿ, ನನ್ನ ನೋಡಿ ಭಯಪಡಬೇಡ. ಅಕ್ಕ ನೀನಾ? ನೀನೇನು ದೆವ್ವವಾಗಿ ಬಂದಿದೀಯಾ? ಹಾಗೆ ಕೇಳಿದಾಗ ಹಾಸಿನಿ ನಡೆದ ವಿಚಾರವನ್ನೇ ಹೇಳಿದ್ಲು. ನಿನಗೆ ಇಷ್ಟೊಂದು ಮೋಸ ಮಾಡಿದ್ರ ಬಾವಾ?
ಅವನ್ನ ಬಾವ ಅಂತ ಹೇಳ್ಬೇಡ ತಂಗಿ. ಇವಾಗ ನಾನ್ ಏನ್ ಮಾಡ್ಬೇಕು ಅಂತ ಹೇಳಕ್ಕ? ನೀನ್ ಅವ್ರನ್ನ ಏನ್ ಮಾಡ್ಬೇಡಮ್ಮ, ಅವ್ರನ್ನ ನಾನೇ ನೋಡ್ಕೋತೀನಿ. ನನ್ನ ಕಷ್ಟವನ್ನು ನಿನ್ ಜೊತೆ ಹೇಳ್ಕೋಬೇಕು ಅಂತಾನೆ ಇಷ್ಟು ದೂರ ಬಂದೆ. ಅವರಿಗೆ ಏನ್ ಮಾಡ್ಬೇಕು ಅಂತ ನಾನ್ ನೋಡ್ಕೋತೀನಿ. ಹಾಗೆ ಹೇಳಿ ಹಾಸಿನಿ ದೆವ್ವ ಅತ್ತೆಯಾದ ಶೇಷರತ್ನ ರೂಮಿಗೆ ಪ್ರತ್ಯಕ್ಷವಾಗಿ ಅವಳನ್ನು ನೋಡಿ, ನನ್ನ ಕೊಂದು ಆರಾಮವಾಗಿ ನಿದ್ರೆ ಮಾಡ್ತಿದ್ದೀರಾ ಅತ್ತೆ, ಇವಾಗ ನೋಡಿ. ಹೀಗೆ ವಾಟರ್ ಬಾಟಲ್ ಅನ್ನು ನೋಡಿದ್ಲು. ವಾಟರ್ ಬಾಟಲ್ ಗಾಳಿಯಲ್ಲಿ ಮೇಲೆ ಹೋಗಿ ಶೇಷರತ್ನಳ ಮುಖಕ್ಕೆ ನೀರು ಚೆಲ್ಲಿತು. ಶೇಷರತ್ನ ತಡವಡಿಸುತ್ತಾ ಎದ್ಲು. ದೆವ್ವವಾಗಿರುವ ಹಾಸಿನಿ ನಗುತ್ತಿರುವುದನ್ನು ನೋಡಿದ್ಲು. ಶೇಷರತ್ನ ಹೆದರಿ ಹೋದ್ಲು. ದೆವ್ವವಾದ ಹಾಸಿನಿ ಶೇಷರತ್ನನ ಮುಖಕ್ಕೆ ಹೊಡಿತಾ ಇದ್ಲು. ಶೇಷರತ್ನ ಅಳ್ತಾನೇ ಇದ್ಲು. ಮುಖ ಎಲ್ಲ ಊದಿ ಹೋಯಿತು. ಇವಾಗ ಹೋಗಿ ನಿಮ್ ಮಗನಿಗೆ ನಾನ್ ಯಾರು ಅಂತ ತೋರಿಸ್ತೀನಿ. ಹಾಗೆ ಹೇಳಿ ಮಾಯವಾದ್ಲು. ಶೇಷರತ್ನ ತಲೆಗೆ ಬಡ್ಕೊಳ್ತಾ ಇದ್ಲು. ಹಾಸಿನಿ ದೆವ್ವ ಅಕ್ಷಯ್ ಹತ್ರ ಹೋದ್ಲು. ನಿದ್ರೆ ಮಾಡ್ತಿರುವ ಅಕ್ಷಯನ್ನು ನೋಡಿ ಹಾಸಿನಿ ಕೋಪದಿಂದ ತಿರುಗ್ತಾ ಇರುವ ಫ್ಯಾನನ್ನು ನೋಡಿ ಅಷ್ಟೇ, ಆ ಫ್ಯಾನ್ ಜೋರಾಗಿ ಅಕ್ಷಯ್ ಮೇಲೇನೆ ಬಿತ್ತು. ನೋವಿನಿಂದ ಎದ್ದು ಕೂತ್ಕೊಂಡ. ದೆವ್ವ ಹಾಸಿನಿ ಮುಂದೆ ನಿಂತ್ಕೊಂಡು ನಗ್ತಾ ಇದ್ಲು. ನನ್ನ ಪ್ರೀತಿ ಮಾಡಿ ಮೋಸ ಮಾಡ್ತೀಯ, ಹಣದ ಆಸೆಗೋಸ್ಕರ ನನ್ನನ್ನೇ ಕೊಲ್ತೀಯ, ಇವಾಗ ನೋಡು. ಹಾಗೆ ಹೇಳಿ ಅಕ್ಷಯ್ನ ಹೊಡಿತಾನೇ ಇತ್ತು. ಅಕ್ಷಯ್ ಕಿವಿಯಿಂದ ರಕ್ತ ಕೂಡ ಬರ್ತಾನೇ ಇತ್ತು. ಗುಯ್ ಅಂತ ಶಬ್ದ ಬರ್ತಿತ್ತು. ಇವಾಗ ಲಾಸ್ಟ್ ಟ್ರೀಟ್ಮೆಂಟ್ ಕೊಡ್ತೀನಿ. ಹೀಗೆ ಅಕ್ಷಯ್ ರೂಮಿನಿಂದ ಮಾಯವಾಗಿ ಶೇಷರತ್ನಳ ರೂಮಲ್ಲಿ ಪ್ರತ್ಯಕ್ಷಳಾದ್ಲು. ಅಮ್ಮ ಮಗ ಇಬ್ರು ಭಯದಿಂದ ಹಾಸಿನಿಯನ್ನು ನೋಡ್ತಾ ಇದ್ರು. ಹಣಕ್ಕೋಸ್ಕರ ನನ್ನ ಇಬ್ರು ಸೇರ್ಕೊಂಡು ಕೊಂದ್ರಲ್ವಾ, ಇವಾಗ ನಾನ್ ನಿಮ್ಗೆ ಹಣ ಕೊಡ್ತೀನಿ, ನೀವು ಆ ಹಣನ ತಿನ್ಬೇಕು, ಇಲ್ಲದಿದ್ರೆ ನನ್ ಕೈಯಿಂದ ಸಾಯ್ತೀರಾ. ಹಾಗೆ ಹೇಳಿ ಮಾಯವಾದ್ಲು. ಅಮ್ಮ ಮಗ ಇಬ್ರು ಗೊಂದಲದಿಂದ ನೋಡ್ತಾ ಇರುವಾಗ ಹಣದ ಕಟ್ಟುಗಳನ್ನು ತೆಗೆದುಕೊಂಡು ಹಾಸಿನಿ ದೆವ್ವ ಪ್ರತ್ಯಕ್ಷವಾದ್ಲು. ಅವರ ಮುಂದೆ ಹಣದ ಕಟ್ಟುಗಳನ್ನು ಇಟ್ಲು. ತಗೊಳ್ಳಿ, ಇದ್ನ ತಿನ್ನಿ, ಇಲ್ಲದಿದ್ರೆ ಸಾಯ್ತೀರಾ. ಆಗ ಅಮ್ಮ ಮಗ ಇಬ್ರು ಹಣವನ್ನು ತಿಂದು ತಿಂದು ಸತ್ತೋದ್ರು. ದೆವ್ವವಾದ ಹಾಸಿನಿ ತಂಗಿಯಾದ ವೆಣ್ಣಿಲನ ಬಳಿ ಬಂದ್ಲು. ದುಃಖದಿಂದ ಕಣ್ಣೀರು ಹಾಕಿಕೊಂಡು, ತಂಗಿ, ಹಣದ ಆಸೆಯನ್ನು ಹೊಂದಿರುವ ಅಮ್ಮ ಮಗನನ್ನು ನಾನು ಕೊಂದೆ. ಇವಾಗ ನನಗೆ ಆತ್ಮಕ್ಕೆ ಶಾಂತಿ ಸಿಕ್ತು. ಇನ್ಮುಂದೆ ಈ ಗಾಳಿಯಲ್ಲಿ ನಾನು ಬೆರೆತು ಹೋಗುವ ಸಮಯ ಬಂತು. ತಂದೆ ತಾಯಿಗೆ ನಾನು ಸತ್ತೋಗಿರುವ ವಿಷಯನ ಹೇಳ್ಬೇಡ, ನಾನು ಸಂತೋಷವಾಗಿದ್ದೀನಿ ಅಂತ ಮಾತ್ರ ಹೇಳು. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಮ್ಮ. ಮುಖ್ಯವಾಗಿ ತಂದೆ ತಾಯಿ ಹೇಳಿದ ಹಾಗೆ ಆ ಮೆಕ್ಯಾನಿಕ್ ಆದ ಸಂಪತ್ತನ್ನು ಮದುವೆಯಾಗಿ ಸಂತೋಷವಾಗಿರು. ಸರಿ ಅಕ್ಕ, ನನಗೆ ಮಗಳು ಹುಟ್ಟಿದ್ರೆ ನಿನ್ನ ಹೆಸರೇ ಇಡ್ತೀನಿ. ಹಾಗೆ ಹೇಳಿದಾಗ ದೆವ್ವವಾದ ಹಾಸಿನಿ ಗಾಳಿಯಲ್ಲಿ ಬೆರೆತು ಹೋದ್ಲು. ಬೆಣ್ಣಿಲ ಅಂದಿನಿಂದ ತನ್ನ ಅಕ್ಕ ಇಲ್ಲ ಎನ್ನುವ ವಿಚಾರವನ್ನು ತಂದೆ ತಾಯಿಗೆ ತಿಳಿಯದ ಹಾಗೆ ನೋಡ್ಕೊಂಡ್ಲು.